ಫೆಬ್ರವರಿ 23ನೇ ತಾರೀಕು ದಿವಸದಂದು ಸರ್ದಾರ್ ವಲ್ಲಭಾಯ್ ಪಟೇಲಿಂದ ಕಲಬುರಗಿ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರ ಕಚೇರಿಯ ಮುಂದೆ ಅವರಿಗೂ ಒಂದು ಮಾದಿಗ ಜಿಲ್ಲಾ ಮಾದಿಗ ಸಂಘಟನೆ ಒಕ್ಕೂಟ ಕಡೆಯಿಂದ ಪ್ರತಿಭಟನೆ ಇಟ್ಟುಕೊಂಡಿದ್ದೀವಿ. ಈ ಪ್ರತಿಭಟನೆ ಭಾಳ ಹಲವಾರು ಸರ್ತಿ ಮಾಡ್ತಾ ಇದ್ದೀವಿ, ತಮಗೂ ಗೊತ್ತಿದ್ದ ವಿಷಯನೇ ಅದ. ಈ ಪ್ರತಿಭಟನೆ ಮಾಡಬೇಕು ಉದ್ದೇಶಪ್ಪ ಅಂತಂದರೆ, ಒಂದು ನಮ್ಮ ಸಮಾಜದ ಬಗ್ಗೆ ಇವತ್ತು ನಮ್ಮ ಸೋದರ ಆಗಿರ್ಬೋದು, ಸೋದರ ಜಾತಿಯವರಾಗಿರೋದಂಥ ಬರೇ ಹೆಸರಿಗೆ ಮಾತ್ರ ನಮಗೆ ನಾವೆಲ್ಲ ಅಣ್ಣ ತಮ್ಮದರಾಗಿದ್ದೀವಿ, ಅದಾಗಿದ್ದೀವಿ, ಇದೀಗಂತ 35 ವರ್ಷಗಳಿಂದ ನಮ್ಮ SCಯಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ಉದ್ಯೋಗ ಹಿಡ್ಕೊಂಡು ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಳ್ಳೋದ್ರು ಅವರೇ ಮುಂದಾಗಿರ್ತಾರ ವಿನ ಇದರಲ್ಲಿ ಯಾರೂ ಇಲ್ಲ ಅಂತ ತಮಗೆಲ್ಲ ಗೊತ್ತಿರೋಂಥ ವಿಷಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಒಳ ಮೀಸಲಾತಿ ಜಾರಿ ಅದು ಇನ್ನ ಜಾರಿಗೂ ಇನ್ನ ಅಂಕಿತನ ಆಗಿದ್ದಿಲ್ಲ. ಅಂಕಿತ ಆಗೋದಕ್ಕೆ ಮುಂಚೆ ಒಂದಿಷ್ಟು ಪೋಸ್ಟ್ಗಳು, ಅದು ಏನು ದೊಡ್ಡ ಪೋಸ್ಟ್ಗಳಲ್ಲ, ಯೂನಿವರ್ಸಿಟಿ ಅಗ್ರಿಕಲ್ಚರ್ನಲ್ಲಿ ಅದು ಕಾಂಟ್ರಾಕ್ಟ್ ಬೇಸ್ ಮೇಲೆ ಒಂದು 9 ಪೋಸ್ಟ್, ಏನು ಭಾಳ ದೊಡ್ಡ 6 ತಿಂಗಳು ಪೋಸ್ಟ್ಗಳು, ಖಾಲಿ ಒಂದು 8-9 ಪೋಸ್ಟ್ಗಳು ಒಂದು ಎ ಗ್ರೂಪಿಗೆ ಬಂದಿದ್ರಿಂದ ಅವರು ಇಷ್ಟು ಒಂದು ಭಾವನೆಗಳು ಬಂದ್ಬಿಟ್ಟದ, ಇದು ಅವ್ರಿಗೆ ಹೋಗ್ಲಕತ್ತವಲ್ಲ, ಆ ಜನಕ್ಕೆ ಹೋಗ್ತಾ ಇದಿಲ್ಲ ಅಂತ. ಈ ಬಂದ್ರೆ 35 ವರ್ಷಗಳಿಂದ ತಗೊಂತ ಬಂದಿರಿ, ಮತ್ತು ನಮಗೆ ಎಷ್ಟು ನೋವಿರ್ಲಿಕ್ಕಿಲ್ಲ. ನಾವು ಬಹುಸಂಖ್ಯಾತರಿದ್ದೀವಿ. ಇಡೀ ರಾಜ್ಯದಲ್ಲಿ ಏನಾದರೂ ಶೋಷಿತರ ಸಮಾಜ ಯಾವ್ದಿದ್ರೆ ಅದು ನಮ್ಮ ಮಾದಿಗ ಸಮಾಜ ಅಂತ ಇಡೀ ರಾಜ್ಯದಂತ ಎಲ್ಲರೂ ಹೇಳ್ತಾರೆ. ಬರೇ ನೀವು ಮುಗ್ಧರಾಗಿದ್ದೀರಪ್ಪ, ನೀವೇನು ತಗೊಳ್ಳಲ್ಲ ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದು. ಆದ್ರೂ ಈಗಾದ್ರೂ ಒಂದು ಸುಪ್ರೀಂ ಕೋರ್ಟ್ ಒಂದು ನಮಗೆ ಒಂದು ನ್ಯಾಯಯುತವಾಗಿ ಒಂದು ಆದೇಶ ಕೊಟ್ಟಿತ್ತು. ಕೊಟ್ಟು ರಾಜ್ಯ ಸರ್ಕಾರ ಒಂದು ಆದೇಶ ಮಾಡಿ, ಆ ಆದೇಶ ಕೊಟ್ಟರು ಇವತ್ತು ತಮ್ಮ ಹಿಂಬಾಗಿಲಿಂದ ಬಂದು ತಮ್ಮ ರಾಜಕೀಯ ಒಂದು ದರ್ಬಾರ ತೋರಿಸಿ ಸಂಘಟನೆಗಳ ಮುಖಾಂತರ, ರಾಜಕೀಯ ಒಂದು ಮುಖಾಂತರ, ಇವತ್ತು ಅಧಿಕಾರಿಗಳ ಮುಖಾಂತರವಾಗಿ ಅವರು ಹೆಚ್ಚಿಗೆ ನಮ್ಮ ಮೇಲೆ ಧೋರಣೆಯನ್ನು ತೋರ್ತಕ್ಕಂಥ. ಇದು ಇನ್ನು ಮುಂದೆ ಇದೇ ಥರ ಆದರೆ ಇಡೀ ರಾಜ್ಯಾದ್ಯಂತ ನಾವೇನು ಸುಮ್ಮನೆ ಕೊಡಂತ ಮಾತು ಬಂದಿಲ್ಲ. ಇದು 35 ವರ್ಷಗಳಿಂದ ನಮ್ಮ ಜನ ಎಷ್ಟು ಜನ ಈ ಒಂದು ಹೋರಾಟಕ್ಕೆ ಕೈ ಕಾಲು ಕಳ್ಸ್ಕೊಂಡಾರ, ಕೋಟೆ ತಿರುಗಾಡ್ಯಾರ, ಕೆಲವೊಬ್ರು ಸತ್ತೇ ಹೋಗ್ಯಾರ. ಅಷ್ಟು ಜನ ಅಲ್ಲಿ ತನ ಅದನ್ನು ಇಲ್ಲಿ ತನ ಇನ್ನಾದ್ರೂ ನಾವು ಎದುರಲ್ಲ, ಎದುರಂತ ಮಾತೇ ಬರಲ್ಲ. ಇದು ನಮ್ಮ ಸಮಾಜದ ಒಂದು ಹಿತದೃಷ್ಟಿಯಿಂದ ನಮ್ಮ ಮುಂದೆ ಬರುವಂಥ ವಿದ್ಯಾರ್ಥಿಗಳ ಮಕ್ಕಳ ಭವಿಷ್ಯ, ಇಡೀ ಸಮಾಜದ ಒಂದು ಹಿತಾಸಕ್ತಿ ಈ ಒಂದು ಒಳ ಮೀಸಲಾತಿ ಅಡಗಿದೆ. ಈಗಲಾದ್ರೂ ನಮಗೊಂದು ನ್ಯಾಯ ಕೊಟ್ಟಿದೆ ಅಂತ ನಾವು ಭಾವಿಸಿದ್ರೆ ಇದು ಮತ್ತೆ ಅವರು ಏನಾದರೂ SCಯಲ್ಲಿ ಏನಾದರೂ ಒಂದು ಇದ್ದೀವಿ ಅಂತಂದ್ರೆ ಅವರೇ ಇದ್ದೀವಂತ ಒಂದು ಮನೋಭಾವನೆ ಅವರಿಗದ. ಇವತ್ತು ಬಾಬಾ ಸಾಹೇಬ್ರು ಹೇಳಿದ್ದಾರ, ಜನಸಂಖ್ಯೆ ಅನುಗುಣವಾಗಿ ಮತ್ತು ಹಿಂದುಳಿದವ್ರು ಯಾರು ಅವರಿಗೆ ಇದ್ದಾರ ಅಂತ ಜನಗಳಿಗೆ ಒಂದು ಅವಕಾಶಗಳನ್ನು ವಿದ್ಯೆ ಆಗಲಿ, ಉದ್ಯೋಗ ಆಗಲಿ, ರಾಜಕೀಯವಾಗಿ ಎಲ್ಲರಿಗೂ ಮುಟ್ಟಬೇಕನ್ನೋ ಉದ್ದೇಶವಾಗಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ಮಾಡಿದಂಥ ಒಂದು ಸಂವಿಧಾನವನ್ನು ಇವತ್ತು ಸಂವಿಧಾನವಂತ ಮಾತಾಡಿ ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಜನ ಯಾರಿದ್ರೆ ಅದು ಅವರು ಮತ್ತೆ ಇದನ್ನ ಮುಂದುವರ್ಸಬಾರ್ದು. ದಯವಿಟ್ಟು ಅಣ್ಣ ತಮ್ಮಂದಿರನ್ನು ತಿಳ್ಕೊತೀರಿ, ಅದು ಅದೇ ಥರನೇ ಇರೀರಿ. ಎಲ್ಲರೂ ನಾವು ಅಣ್ಣ ತಮ್ಮನ ತಿಳ್ಕೊಂತೀರಿ, ಅದೇ ಥರ ಇರೋಣ ಅಂತೇಳಿ ಮಲ್ಲಿಕಾರ್ಜುನ್ ಜಿಂಕೆ.
ಫೆಬ್ರವರಿ 23ರಂದು ಬಜೆಟ್ ಅಧಿವೇಶನದಲ್ಲಿ ಒಳ ಮೀಸಲಾತಿ, ಸಂಪೂರ್ಣವಾದ ಒಳ ಮೀಸಲಾತಿ ಜಾರಿ ಮಾಡಿ, ಇಲ್ಲವಾದರೆ ಮಾದಿಗ ಸಮಾಜವನ್ನು ಪರಿಶಿಷ್ಟ ಜಾತಿಯಿಂದ ತೆಗೆದುಹಾಕಿ. ಯಾಕಂದರೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ನಾವು ಮಾದಿಗರು ಸುಮಾರು ವರ್ಷದಿಂದ 35 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಬಂದರೂ ಕೂಡ ನಮಗೆ ಯಾವುದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಯಾಕಂದರೆ ಇವತ್ತಿನ ದಿವಸ ಎಲ್ಲ ರಾಜಕೀಯ ಪಕ್ಷದಲ್ಲಿರ್ತಕ್ಕಂಥ ಬಲಿಷ್ಠವಾದ ಸಮಾಜ ನಮ್ಮನ್ನು ತುಳಿತಕ್ಕಂಥ ಕೆಲಸ ಮಾಡ್ತದೆ ಅಂತಕ್ಕಂಥ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂದರೆ ಈಗಾಗಲೇ ನಾವು ಪ್ರತಿ ಹೋರಾಟ ಮಾಡಬೇಕಾದ್ರೆ ನಮ್ಮ ಹೋರಾಟದಲ್ಲಿ ಹಲವಾರು ಜನ ಪ್ರಾಣ ತ್ಯಾಗ ಆಗಿದ್ದಾವೆ, ಹಲವಾರು ಜನ ಸತ್ತು ಹೋಗಿದ್ದಾರೆ, ಹಲವಾರು ಜನ ಕೈಕಾಲು ಮುರ್ಕೊಂಡಿದ್ದಾವೆ. ಈ ಎಲ್ಲ 35 ವರ್ಷದಲ್ಲಿ ಯಾವುದೇ ಆಯೋಗದಲ್ಲಿ ಇಷ್ಟೊಂದು ಹೋರಾಟ ಎಂದೂ ನಡೀಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೂ ಕೂಡ ನಾವು ಇಲ್ಲಿ ತನಕ ಶಾಂತ ರೀತಿಯಿಂದ ಹೋರಾಟ ಮಾಡಿದ್ದೀವಿ ಅಂದರೆ ಅದಕ್ಕೆ ನಮಗೆ ಮುಂದಿನ ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯದಂತೆ ನಮಗಾದರೂ ಏನಾದರೂ ನ್ಯಾಯ ಸಿಗುತ್ತದೆ ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇಲ್ಲಿವರೆಗೆ ಹೋರಾಟ ಮಾಡಿದ್ದೀವಿ. ಆದರೆ ರಾಜಕೀಯ ಒಂದು ಕೈಗೊಂಬೆಯಾಗಿ ನಮ್ಮ ಸಿದ್ದರಾಮಯ್ಯ, ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಜಿಯವರು ಮೊದಲಿರ್ತಕ್ಕಂಥ ಶಕ್ತಿ ಮತ್ತು ಧೈರ್ಯ ಈಗಿನ ಮುಖ್ಯಮಂತ್ರಿಗೆ ಇಲ್ಲ ಅಂತಕ್ಕಂಥದ್ದು. ಯಾಕಂದರೆ ಅವರು ಈಗ ಕುರ್ಚಿ ಉಳಿಸ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರಿಗೋ ಮಣಿ ಹಾಕಿ, ಯಾರೋ ಮಣಿ ಹಾಕಿ ಅಲ್ಲಿ ಕೂರ್ತಕ್ಕಂಥ ಕೆಲಸ ಮಾಡ್ತಾರೆ. ಸಿದ್ದರಾಮಯ್ಯಜಿ ಅವರಿಗೆ ಮೊದಲ ಏನು ಮುಖ್ಯಮಂತ್ರಿ ಇದ್ರು ಆ ಶಕ್ತಿ ಅವ್ರಿಗೆ ಇಲ್ಲ ಈಗ. ಯಾಕಂದ್ರೆ ಅವ್ರು ಕುರ್ಚಿ ನೋಡ್ತಕ್ಕಂಥ ಉಳಿಸ್ಕೊಳ್ಳೋಂಥ ಕೆಲಸ ಮಾಡುವಕ್ಕೆ ಪ್ರಯತ್ನ ಮಾಡತ್ತಾರೆ. ಆದ್ರಿಂದ ಒಳ ಮೀಸಲಾತಿ ಸಂಪೂರ್ಣವಾಗಿ ಜಾರಿ ಮಾಡಿದೆ. ಆದರೆ ಇವರೆಲ್ಲ ನಮ್ಮ ಬಲಗೈ ಸಮುದಾಯವರು ಎದ್ದು ಕೂಡ್ತಾರಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ನಾವು ನಿಜವಾಗಲೂ ಯಾವುದೇ ಸಮುದಾಯದ ವಿರುದ್ಧ ನಮ್ಮ ಹೋರಾಟವಲ್ಲ. ಅವು ನಾವು ನಮ್ಮ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಆಗಿರುವುದರಿಂದ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರುಗಡೆ ಇದೇ ಫೆಬ್ರವರಿ 23ರಂದು ಒಂದು ಬೃಹತ್ ಪ್ರತಿಭಟನೆ ಮಾಡುವುದರೊಂದಿಗೆ ಒಂದು ದಿನದ ಸಾಂಕೇತಿಕ ಕಾರ್ಯಕ್ರಮ ಮಾಡಿ ಆ ಕಾರ್ಯಕ್ರಮವನ್ನು ಇಡೀ ನಮ್ಮ ಮಾದಿಗ ಸಮಾಜದ ವಿಚಾರವಾದಿಗಳು, ಮಹಿಳೆಯರು, ನ್ಯಾಯವಾದಿಗಳು ಮತ್ತು ಸಮಾಜ ಚಿಂತಕರು, ವಿದ್ಯಾರ್ಥಿಗಳು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಇದೇ ಫೆಬ್ರವರಿ 23ರಂದು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಒಂದು ಬೃಹತ್ ಪ್ರತಿಭಟನೆ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ವರೆಗೆ ನಡೆಸಲಾಗುವುದು. ಆದ್ದರಿಂದ ಎಲ್ಲರೂ ಹೆಚ್ಚಿನ ಹೆಚ್ಚಿನ ಎಲ್ಲ ರಾಜಕೀಯ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತಕ್ಕಂಥದ್ದು ನಮ್ಮ ಮಾದಿಗ ಸಂಘಟನೆ ಎಲ್ಲ ಒಕ್ಕೂಟದ ವತಿಯಿಂದ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ದಶರಥ್ ಕಲಗುರ್ತಿ ಅಂತ.